ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಾರೆ ರೈತರು.
ನಮಗೆ ನಾನು ನಾನು ಇಷ್ಟು ವರ್ಷ ಹತ್ತು ವರ್ಷನ ನಾನು ಗೊಂಜಾಳ ಹಾಕಿದ್ರೆ ಈ ಇಳುವರಿ ತೆಗೆದಿದ್ದೇ ಇಲ್ಲ ರೀ.
ಹ್ಞೂ
ಆದ್ರೆ ಇಪ್ಪತ್ತೆಂಟು ಮೂವತ್ತು ಇಪ್ಪತ್ತೆಂಟು ಮೂವತ್ತು ಕ್ವಿಂಟಲ್ ತೆಗಿತಿದ್ವಿ.
ಹಾಂ ಹ್ಞೂ ರೀ.
ಇದು ಇವತ್ತು ನಲ್ವತ್ತು ಕ್ವಿಂಟಲ್ ಅಂದ್ರೆ ಹೆಚ್ಚಿನ ಬೆಳೆ.
ಹ್ಞೂ.
ಈ ರೈತ ಬಡತನನೇ ಇಲ್ಲ.
ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳ್ರಿ. ನಾವಿವತ್ತು ಬಂದಿದ್ದೀವಿ ಪ್ರಗತಿಪರ ರೈತರು, ಯಲಗಚ್ಚ ಗ್ರಾಮದ ರೈತರು. ಇವತ್ತು ಇವರು ಗೋವಿನ ಜೋಳನ ಹಾಕಿದ್ದಾರೆ. ಇವರೊಂದು ಹೊಸ ಕಂಪ್ನಿ ಗೋವಿನ ಜೋಳನ ಹಾಕಿದ್ದಾರೆ. ಯಾವ ರೀತಿ ಅದಕ್ಕೆ ಗೋವಿನ ಜೋಳಕ್ಕೆ ಗೊಬ್ಬರವನ್ನು ಹಾಕಿದ್ರು, ಅದಕ್ಕೆ ಯಾವ ರೀತಿ ಪೋಷಣೆ ಮಾಡಿದ್ರು, ಅದಕ್ಕೆ ಯಾವ ರೀತಿ ಔಷಧಿನ ಸಿಂಪಡಣೆ ಮಾಡಿದ್ರು ಅಂತ ಅದೇ ರೈತರಿದ್ದಾರೆ. ಅದೇ ರೈತರನ್ನ ಮಾತಾಡ್ಸ್ಕೊಂತ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಯಜಮಾನ್ರ ನಮಸ್ಕಾರ ರೀ.
ಹಲೋ, ನಮಸ್ಕಾರ.
ಗೋವಿನ ಜೋಳನ ಹಾಕಿದಿರಲ್ಲ, ಯಾವ ತಿಂಗಳೊಳಗೆ ನೀವು ಬಿತ್ತನೆ ಮಾಡೋದು?
ಹ್ಞೂ ರೀ. ಜೂನ್ ತಿಂಗ್ಳ್ದಾಗ ರೀ.
ಜೂನ್ ತಿಂಗಳೊಳಗೆ ರೀ.
ಹ್ಞೂ ರೀ.
ಯಾವ ಕಂಪ್ನಿ ಗೋವಿನ ಜೋಳ ಹಾಕಿದ್ರಿ ನೀವು?
ಆರು ಮೂವತ್ತು ಮೂವತ್ತ್ನಾಲ್ಕು ಹದಿನಾಲ್ಕು ರಾಶಿ ಅಂತಂದ್ರೆ ನಮ್ಮ ಕಲ್ಯಾಣ ಬಸವೇಶ್ವರ ಅಂಗಡಿಯವರು ಇದು ಚಲೋ ಬರ್ತೈತ್ರಪ್ಪ, ಇದೊಂದು ಸ್ಯಾಂಪಲ್ ನೋಡಿರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ನಾವು ಬೇರೆ ಬೇರೆ ತಳಿ ಹಾಕ್ತಿದ್ವಿ, ಅವೆಲ್ಲ ಇಷ್ಟೆಲ್ಲ ಬರ್ತಿದ್ದಿಲ್ಲ.
ಹ್ಞೂ ರೀ. ಹಾಂ
ಇದು ಒಂದು ಸ್ಯಾಂಪಲ್ ನೋಡಿರಿ ಅಂತೇಳಿ, ಹಂಗಾರೆ ನಮ್ದು ಒಂದು ಸಪ್ರೇಟ್ ಎರಡು ಎಕರೆ ನಮ್ದು ಸಪ್ರೇಟ್ ಐತಿ, ಅದೊಂದು ಎರಡು ಎಕರೆ ಹಾಕಿ ನೋಡೋಣ ಅಂತೇಳಿ ನಾಲ್ಕು ಪ್ಯಾಕೆಟ್ ತೊಗೊಂಬಂದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ ರೀ.
ಇನ್ನೂ ಅದರಲ್ಲಿ ಬೀಜ ಉಳಿದ್ವು, ಮೂರುವರೆ ಪ್ಯಾಕೆಟ್ ಬಿತ್ತಿದ್ವಿ.
ಹಾಂ ಹ್ಞೂ ರೀ.
ಹೆಚ್ಚಿನ ತಳಿ ಅಂತ ಹೆಚ್ಚಿನ ಇಳುವರಿ ಅಂದ್ರೆ ನನಗೆ ಇಷ್ಟು ಬರ್ತೈತಿ ಅಂತ ನಮ್ಮ ಕನಸಿನಾಗ ಕಂಡಿದ್ದಿಲ್ಲ.
ಹ್ಞೂ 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 ರೀ.
ನಾವು ಮೊನ್ನೆ ಮಿಷನ್ಗೆ ಹಾಕಿದ್ವಿ.
ಹ್ಞೂ ಹ್ಞೂ ರೀ.
ಹಾಕಿ ನಮ್ಮ ಹೆಸರು ಕೋಡ್ಯಪ್ಪ ಹನುಮಂತಪ್ಪ ಹೊನ್ನಪ್ಪನವ್ರು ಅಂತಂದ್ರಿ.
ನಿಮ್ಮ ಹೆಸರೇನು ರೀ? ಹೌದು ರೀ.
ಹ್ಞೂ ರೀ.
ನಿಮ್ದು ಯಾವ ಊರು ರೀ?
ನಮ್ದು ಯಲಗಚ್ಚ ರೀ.
ಯಲಗಚ್ಚ ರೀ.
ಹ್ಞೂ ರೀ.
ಇದು ಯಾವ ತಾಲೂಕು, ಯಾವ ಜಿಲ್ಲೆ ಆಗುತ್ತೆ ರೀ?
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ ರೀ. ನಮ್ಮ ಎರಡು ಎಕರೆ ಹೊಲಕ್ಕೆ ಏನು ಮೂರುವರೆ ಪ್ಯಾಕೆಟ್ ಏನು ಬೀಜ ಬಿತ್ತನೆ ಮಾಡಿದ್ವಿ, ಅದು ಎಪ್ಪತ್ತೈದು ಗುಂಡ ಆಗೈತಿ.
ಹ್ಞೂ ರೀ. ಎಪ್ಪತ್ತೈದು ಗುಂಡ ಆಗೈತೆ ರೀ.
ಎಪ್ಪತ್ತೈದು ಗುಂಡ ಆಗೈತಿ.
ಹಾಂ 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 ಹ್ಞೂ
ಇವತ್ತು ನಮ್ಮ ಲೆಕ್ಕಕ್ಕೆ ಅಂದ್ರೆ ಎಂಬತ್ತು ಕ್ವಿಂಟಲಿನ ಮೇಲ್ಪಟ್ಟು ಬರ್ತೈತಿ ಆಕತಿ ಹೊರತು ತೂಕಕ್ಕೆ ಅದ್ರ ಒಳಗಂತೂ ಬರಲ್ಲ ಬರಲ್ಲ.
ಹ್ಞೂ ರೀ. ಅದ್ರೊಳಗಂತೂ ಬರಲ್ಲ. ಅಂದ್ರೆ ನೀವು ಗೋವಿನ ಜೋಳನ ಹಾಕ್ತಾ ಇದ್ದು ಎಷ್ಟು ವರ್ಷ ಆಯ್ತು ರೀ ಈಗ?
ನಾವು ಸುಮಾರು ಒಂದು ಹತ್ತು ವರ್ಷನ ಆಯ್ತು ರೀ.
ಹತ್ತು ವರ್ಷ ಆಯ್ತು ರೀ.
ಹ್ಞೂ, ಹತ್ತು ವರ್ಷದಿಂದ ನಮ್ಮ ಅನುಭವದಿಂದ ನಾವು ಇಷ್ಟು ಬೆಳೆ ತೆಗೆದೇ ಇಲ್ಲ.
ಹಾಂ ಹಾಂ ಹ್ಞೂ ರೀ. ಹೌದ್ರಾ?
ಹ್ಞೂ, ಇವು ಇದು ಹೆಚ್ಚು ಎಷ್ಟು ಬರ್ದ ಇದು ಅದನ್ನು ಇವ್ರನ್ನ ಮ್ಯಾ ಯಾಕೆ ಅಂಗಡಿಯವರು ಬೀಜನ ಮಾರಾಕ ಒಂದು ಏನೋ ನಂಬಿಸ್ತಾರೆ ಜನರನ್ನ ಅಂತ ನಾವು ಅನಿಸಿಕೆ ಮಾಡ್ಕೊಂಡಿದ್ವಿ.
ಹಾಂ ಹ್ಞೂ ಹಾಂ ಹ್ಞೂ
ಯಾಕೆ ಬೀಜ ಖರ್ಚು ಖರ್ಚಾಗಲಿ ಅಂತ ನಾವು ಅದನ್ನು ಇಷ್ಟು ಬರ್ತೈತೆ ಅನ್ನೋ ನಮ್ಮ ನಿರೀಕ್ಷೆ ಇದ್ದಿದ್ದಿಲ್ಲ.
ಹ್ಞೂ ಹಾಂ
ಆದ್ರೆ ಇವತ್ತು ನಾವು ಮಿಷನ್ಗೆ ಹಾಕಿಂದಾಗ ನಮ್ಗೆ ಹೆಚ್ಚಿನ ಪ್ರಮಾಣ ಬಂದೈತಿ.
ಹ್ಞೂ ಬಂದತ್ರಿ.
ಹೌದು ರೀ. ಇದಾವೆ ರೀ.
ಈಗ ತಳಕ್ಕೆ ಹಾಕಬೇಕ್ರಿ. ಯಾವ ಯಾವ ಗೊಬ್ಬರ ಹಾಕಿದ್ರಿ ಇದಕ್ಕೆ?
ಇಪ್ಪತ್ತು ಇಪ್ಪತ್ತು ಎರಡರಿಂದ ಎರಡೂವರೆ ಚೀಲ ನಾವು ಬಿತ್ತನೆ ಮಾಡೋ ಮುಂದೆ ಬೀಜದ ಮೇಲೆ ಹಾಕ್ತೇವೆ ರೀ.
ಬೀಜದ ಮೇಲೆ ಹಾಕಿದ್ರಿ.
ಹ್ಞೂ ಹ್ಞೂ ರೀ.
ಅಂದ್ರೆ ಎರಡು ಎಕರೆಗೆ ಎರಡೂವರೆ ಚೀಲ ಹಾಕಿದಿರಿ.
ಎರಡೂವರೆ ಚೀಲ.
ಟ್ರ್ಯಾಕ್ಟರ್ ಬಿತ್ತಿದ್ರಿ ಅಥವಾ ಕೈಲೇ ಆಳ ಹಚ್ಚಿ ಬಿತ್ತಿ ಹಾಕ್ಸಿದ್ರಿ ನೀವು?
ಇಲ್ಲ ಇಲ್ಲ, ಟ್ಯಾಕ್ಟ್ರಲ್ಲೇ ಬಿತ್ತಿದ್ವಿ ರೀ.
ಟ್ರ್ಯಾಕ್ಟರ್ಲೇ ಬಿತ್ತಿದ್ರಿ.
ಟ್ಯಾಕ್ಟ್ರಲ್ಲೇ ಬಿತ್ತಿಸಿದ್ವಿ ರೀ.
ಹ್ಞೂ. ಮೇಲ್ಗಡೆ ಯಾವ ಗೊಬ್ಬರ ಹಾಕಿದ್ರಿ ಇದಕ್ಕೆ ಮತ್ತೆ?
ಯೂರಿಯಾ ಗೊಬ್ಬರ ಎರಡು ಎಕರೆಗೆ ಮೂರು ಚೀಲ ಯೂರಿಯಾ ಗೊಬ್ಬರ ರೀ.
ಹ್ಞೂ ರೀ.
ಅದು ಬಾಕಿಟ್ ಗೊಬ್ಬರ ಕೊಟ್ಟಿದ್ರಿ, ಮೈಕ್ರೋ ಸೆಂಟ್ರೇಟ್ ಏನೋ ಅಂತಂದು ಮೈ ಮೈಕ್ರೋ ನ್ಯೂಟ್ರೆಂಟ್ ಅವು ಅವು ಎರಡು ಬಕೆಟ್ ಗೊಬ್ಬರ ಅದನ್ನು ಮಿಕ್ಸ್ ಮಾಡಿ ಬಡ್ಡಿ ಬಡ್ಡಿಗೆ ಉದುರಿಸಿದ್ವಿ.
ಹಾಂ, ಮೈಕ್ರೋ ನ್ಯೂಟ್ರಿಯೆಂಟ್. ಹ್ಞೂ ರೀ. ಹ್ಞೂ ರೀ. ಅಂದ್ರೆ ಅವು ಬಕೆಟ್ ಅಂದ್ರಲ್ಲ, ಎಷ್ಟು ಕೆ ಜಿ ರೀ ಅವು?
ಹತ್ತು ಹತ್ತು ಕೆ ಜಿ ರೀ ಅವು.
ಹತ್ತು ಹತ್ತು ಕೆ ಜಿ ಎರಡು ಬಕೆಟು.
ಹ್ಞೂ, ಇವು ಇವು ಚಲೋ ಬರ್ತೈತೆ ರೀ ಟಾನಿಕ್ ಇದು ಹಾಕ್ರಿ ಮಿಕ್ಸ್ ಮಾಡಿ ಅಂತೇಳಿ ನಮ್ಮ ಕಲ್ಯಾಣ ಬಸವೇಶ್ವರ ಅಗ್ರೋ ಐತಿ ನಮ್ಮ ಊರಾಗ, ಹೊಸಮನಿ ಸಂತಪ್ಪಂದ ಅಂತಂದು ನಮ್ಮ ಊರಾಗ ಐತಿ.
ಹ್ಞೂ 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 ರೀ.
ಅವ್ರ ಕೊಟ್ಟಿದ್ರು, ಅದು ಅದನ್ನು ನಾವು ಉಪಯೋಗ ಮಾಡಿದ್ವಿ.
ಹಾಂ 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 ಇಳುವರಿ ಚಲೋ ಬಂತ್ರಿ.
ಎಲ್ಲ ಇಳುವರಿ ಚಲೋ ಬಂದ್ರಿ. ಹ್ಞೂ,
ಒಂದ್ಕ ಬಿತ್ತೋಬೇಕ್ರ ಒಮ್ಮೆ ಹಾಕಿದ್ರಿ, ಮೇಲ್ಗಡೆ ಒಮ್ಮೆ ಹಾಕಿದ್ರಿ, ಮತ್ತು ಮೂರನೇ ಗೊಬ್ಬರ ಏನಾದ್ರು ಹಾಕಿದ್ರಿ ಅದಕ್ಕೆ?
ಮೇಲ್ಗಡೆ ಒಮ್ಮೆ ಹಾಕಿದ್ವಿ. ಮೂರನೇ ಗೊಬ್ಬರ ಹಾಕಿಲ್ಲ ರೀ, ಹಾಕಿಲ್ಲ.
ಹಾಕಿಲ್ಲ.
ಒಂದು ನಮ್ಮದು ಒಂದು ಟಾನಿಕ್ ಎಣ್ಣೆ ಬರ್ತೈತಿ, ಅದನ್ನ ರಾಕೆಟ್ ಎಣ್ಣೆ ಜೊತೆಗೆ ಅದನ್ನು ಸೇರಿಸಿ ಸಿಂಪರಣೆ ಮಾಡಿದ್ವಿ.
ಹಾಂ, ಸಿಂಪಡಣೆ ಮಾಡಿದ್ರಿ.
ಹ್ಞೂ, ಲದ್ದಿ ಹುಳ ಬಂದಿದ್ದಕ್ಕೆ ಲದ್ದಿ ಹುಳ ಈ ವರ್ಷ ಹೆಚ್ಚಾಗಿ ಕಮ್ಮಿ ಇದ್ದರೂ ಕೂಡ ನಾವು ನಾವೇನು ವರ್ಷ ನಾವು ಯಾವ ಥರ ಮಾಡ್ತೇವೆ ಆ ಥರನ ನಾವು ಸಿಂಪರಣೆ ಮಾಡಿದ್ವಿ.
ಅಂದ್ರೆ ಲದ್ದಿ ಹುಳ ಬಂದಿದ್ದ, ಅಂದ್ರೆ ಸೈನಿಕ ಹುಳ ಅಂತ ಬರುತ್ತಲ್ರಿ. ಹ್ಞೂ
ಅದಕ್ಕೆ ಒಂದೇ ಸಲ ರೀ, ಒಂದೇ ಸಲ.
ಔಷಧಿನ ಎಷ್ಟು ಟೈಮ್ ಸಿಂಪಡಣೆ ಮಾಡಿದ್ರಿ ಇದಕ್ಕೆ? ಒಂದಸ್ತಾರ ರೀ
ಇದು ಮಾತ್ರ ನಲ್ವತ್ತು ಕ್ವಿಂಟಲ್ ಬಂದೈತೆ ರೀ.
ಬಂದತ್ರಿ. ಹ್ಞೂ
ಈ ಈ ಥರ ನಮ್ಗೆ ಯಾವಾಗೂ ಬೆಳೆದಿದ್ದಿಲ್ಲ ನಾವು.
ಬೆಳೆದಿಲ್ಲ.
ಹ್ಞೂ ರೀ.
ಹ್ಞೂ ಹ್ಞೂ ರೀ.
ಹ್ಞೂ, ಇದೊಂದು ಸ್ಯಾಂಪಲ್ ನೋಡಿರಿ ಅಂತ ನಮ್ಗೆ ಕೊಟ್ರು ಅವರು ಸಂತಪ್ಪರು, ಕಲ್ಯಾಣ ಬಸವೇಶ್ವರ ಅಗ್ರೋದರು, ಹೊಸಮನಿ ರಾಸಪ್ಪನ ಮಗ ಅಂತಂದು ನಮ್ಮ ಊರಾಗ ಐತ್ರಿ ಅಂಗಡಿ.
ಒಟ್ಟ ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ನಮ್ಗೆ ಅಗದಿ ಭಾಳ ಬೇಕಾದ್ರನ್ನ ನಮ್ಗೆ ಯಾರು ಬೀಜ ಬೇಕು ಗೊಬ್ಬರ ಬೇಕಂದ್ರೆ ಹಲೋ ಅಂದ್ರೆ ಫೋನ್ ಮಾಡಿದ್ರೆ ಕೊಟ್ಟು ಕಳಿಸ್ತಾರೆ ಅವ್ರು ಪಾಪ.
ಹ್ಞೂ ಹ್ಞೂ ಕೊಟ್ಟು ಕಳಿಸ್ತಾರೆ. ಹಾಂ ಹಾಂ.
ಹಾಂ, ಮಳೆ ಒಂದು ಸ್ವಲ್ಪ ಹದವಾಗಿ ಒಳ್ಳೆ ಚಲೋ ಆಗೈತೆ ರೀ.
ಈ ವರ್ಷ ಮಳೆಗಳು ಹೆಂಗೆ ಚಲೋ ಆಗಿದ್ರಿ ನಿಮ್ಮ ಕಡೆ? ಹ್ಞೂ
ಒಟ್ಟ ದಂಟು ಒಣಗಿತು.
ಹ್ಞೂ ಹ್ಞೂ
ಕೆಲವರು ಈಗ ರೋಗ ಬಂದು ಸಿಡಿ ಆಯ್ತು ದಂಟು ಅಂತಂದ್ರೆ ಇದಕ್ಕಂತೂ ಯಾವುದು ಬಂದಿಲ್ಲ, ಯಾವ್ದ್ಯಾವ್ದು ಬಂದಿಲ್ಲ.
ಹಾಂ ಹ್ಞೂ ರೀ. ಆ ಸಿಡಿ ಆಯಂತ ರೋಗನೂ ಯಾವುದೂ ಬರಲಿಲ್ಲ.
ಸುಳಿ ರೋಗ ಬಂದಿಲ್ಲ, ಕೊಳ್ಳಿ ರೋಗ ಬಂದಿಲ್ಲ, ಯಾವ್ದ್ಯಾವ್ದು ಬಂದಿಲ್ಲ.
ಹಾಂ ಹಾಂ ಅಂದ್ರೆ ವೆರೈಟಿ ಮಾತ್ರ ಭಾರಿ ಚೆನ್ನಾಗೈತ್ರಿ.
ಭಾಳ ಭಾಳ ಚಂದ. ಭಾಳ ಬೆಳಿನ ಹಂಗೆ ಈ ಥರ ಕಬ್ಬಿನ ದಂಟು ಭಾಳ ದಪ್ಪ ಬರ್ತೈತೆ ರೀ.
ಕಬ್ಬು ನೋಡ್ದಂಗೆ ಆಗತ್ತೆ ರೀ.
ಹೌದು ಹೌದು ಹೌದು.
ಹಾಂ,
ಬಾ ಇವು ಬಾಳೆ ಎಲೆ ಬಂದಂಗೆ ಬರೋದು ಎಲೆ ಇದು ದಂಟಿಂದ ರೀ.
ಏನು ರೀ ಎಲಿ? ಹೌದ್ರಾ?
ಹಾಂ, ಬಾ ಇಲ್ಲೆಲ್ಲ ಹಳೆ ರೀತಿಯರು ಹೋಗೋರು ಬರೋರು ನಿಂತು ಗಾಡಿ ತೆರಿತಾರೆ ನೋಡಿ ನೋಡಿ ಯಾರು ನೋಡ್ರಿ. ಹ್ಞೂ, ಏ ಇದು ಯಾವ ಬೀಜ ಮರ ನೀವು ಹಾಕಿರೋದು ಚೇರ್ಮನ್ರ ಅಂತ ನಮ್ಮನ್ನು ನಮ್ಗೆ ಬಾ ಭಾಳ ಬೇಕಾದವ್ರು ಅದಾರ ರೀ.
ಹೌದ್ರೇನ್ರಿ? ಹಾಂ ಹಾಂ ಹ್ಞೂ
ಹಳೆ ರೀತಿ ಎಲ್ಲರಿಗೂ ನೋಡಿ ನೋಡಿ ಹೋಗ್ಯಾರ ರೀ.
ಹ್ಞೂ ಅಂದ್ರೆ ಅದ್ ಅಧ್ಯಕ್ಷರಿ ನೀವು ಹಿಂದೆ?
ಹ್ಞೂ ಹ್ಞೂ ರೀ. ಹ್ಞೂ, ಎರಡು ಸಾವಿರದ ಐದು ಆರಾಗ ಹಳೇದು ಬಿಡ್ರಿ ಅವಾಗ.
ಹೌದನ್ರಿ? ಹಾಂ, ಏ ಅಧ್ಯಕ್ಷರು ಅಧ್ಯಕ್ಷರಲ್ರಿಪ್ಪ. ಹಾಂ ಹಾಂ ಹ್ಞೂ ರೀ.
ಹಾಂ, ಅಧ್ಯಕ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದ್ದು ರೀ.
ಹೌದು. ಹಾಂ ಹ್ಞೂ ರೀ.
ಹಾಂ, ಹಿಂಗಾಗಿ ನಮ್ಗೆ ಪರಿಚಯ ಭಾಳ ಮಂದಿ ಕೇಳ್ತಿದ್ರು.
ಹ್ಞೂ
ಇಲ್ಲಪ್ಪ ರಾಶಿ ಬೀಜ ಅದ ಅಂತ ಎಲ್ಲರಿಗೂ ಹೇಳಿದ್ರು.
ಹೇಳಿದ್ರಿ.
ಹ್ಞೂ,
ಹಂಗಂದ್ರೆ ಈಗೆಲ್ಲ ನಿಮ್ಗೆಲ್ಲ ಇಳುವರಿ ಚೆನ್ನಾಗಿ ಬಂತಂದ್ರಿ. ನಲ್ವತ್ತು ಕ್ವಿಂಟಲ್ ಒಳಗೂ ಇಳುವರಿ ಬಂದತ್ರಿ ಈಗಾಗಲೇ.
ಭಾಳ ಚಲೋ. ನಲ್ವತ್ತು ಕ್ವಿಂಟಲ್ ಇನ್ನೂ ಮ್ಯಾಗ ಬರ್ತೈತೆ ಹೊರತು ಈಗ ನಾವು ಗುಂಡರ್ ಲೆಕ್ಕಕ್ಕಂದ್ರೆ ನಲ್ವತ್ತಂತ್ರ ಐತಿ.
ಹ್ಞೂ ಈಗ ಕಾಳು. ಹ್ಞೂ
ಇದು ಬೀಜ ಹಲಿಚಿನ ಹಲಿಚಿನ ಐತಿ, ಉದ್ದನ ಐತಿ, ಬೆಂಡ್ ಅಂತ ಭಾಳ ತಿಳುವು.
ಹ್ಞೂ ರೀ. ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಹ್ಞೂ
ಕಾಳು ಭಾರಿ ಚೆನ್ನಾಗೈತಲ್ರಿ.
ಹ್ಞೂ, ಬೆಂಡು ಬೆಂಡ್ ಭಾಳ ತಿಳುವು, ಭಯಂಕರ ಇಳುವರಿ.
ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ ನಮ್ಮ ರೈತರು ನೋಡ್ತಿರ್ತಾರೆ ರೀ, ಅಂದ್ರೆ ವೀಕ್ಷಕರೆಲ್ಲ ನೋಡ್ತಿರ್ತಾರೆ ರೀ.
ಹ್ಞೂ ರೀ. ಹ್ಞೂ,
ಅವ್ರಿಗೆ ನೀವು ಏನು ಹೇಳಕ್ಕೆ ಬರ್ತ ಇಷ್ಟಪಡ್ತೀರಿ? ಗೋವಿನ ಜೋಳ ಹಾಕೋದ್ರಿಂದ ನಮ್ಮ ರೈತರ ಲಾಭ ಆಗುತ್ತೋ ಹೆಂಗೋ ಏನು ಅಂತ?
ಈ ಪ್ರತಿಯೊಂದು ರೈತ ಈ ರಾಶಿ ಬೀಜ ಹಾಕೋದ್ರಿಂದ ಅವ್ರಿಗೆ ಒಂದು ದೊಡ್ಡ ಅನುಕೂಲ ಆಕತಿ, ಅವ್ರಿಗೆ ಹೆಲ್ಪ್ ಆಕತಿ, ಅವ್ರಿಗೆ ಇಳುವರಿನೂ ಮಾ ಮಸ್ತ್ ಬರ್ತೈತಿ, ಮಸ್ತ್.
ಹ್ಞೂ ಹ್ಞೂ ರೀ. ಹ್ಞೂ ಮಸ್ತ್ ಬರ್ತೈತೆ ರೀ. ಈಗ ಇದು ಗೋವಿನ ಜೋಳನ ನಿಮ್ಮ ಯಲಗಚ್ಚ ಗ್ರಾಮದೊಳಗೆ ನೀವು ಒಬ್ಬರು ಹಾಕಿದಿರಾ ಮತ್ತು ಬೇರೆ ಬೇರೆ ಯಾರು ಹಾಕಿದಾರೆ ರೀ?
ಇಲ್ರಿ, ನಮ್ಮಲ್ಲಿ ಭಾಳ ಮಂದಿ ಸುಮಾರು ಎಲ್ಲರಿಗೆ ಸ್ಯಾಂಪಲ್ ಕೊಟ್ರಿ.
ಹ್ಞೂ
ನಮಗೆ ಬರೇ ನಾವು ಇವು ಮತ್ತು ಇದು ಹೊಸ ಬೀಜ ಅಂದು ಹೆದರಿ ಎರಡು ಎಕರೆ ಹಾಕಿದ್ವಿ.
ಹ್ಞೂ ಹ್ಞೂ ರೀ.
ಇಲ್ಲಾಂದ್ರೆ ನಾವು ಏಳು ಎಕರೆನ ಅದನ್ನ ಹಾಕಿಬಿಡಾರ.
ಹಾಂ ಹಾಂ
ಈಗ ಕೆಲವರು ಹತ್ತತ್ತು ಎಕರೆ ಹದಿನೈದು ಎಕರೆನೂ ಹಾಕ್ಯಾರ, ಒಂದೊಂದು ಎಕರೆನೂ ಹಾಕ್ಯಾರ.
ಹಾಂ ಹಾಂ
ನಾವು ಹೆಚ್ಚಿನ ಇಳುವರಿ ಅಂದ್ರೆ ನಮ್ದು ಭಾಳ ಬಂದೈತಿ.
ಹ್ಞೂ ಹ್ಞೂ
ಅವರು ಅವರು ಚಲೋ ಅದಾವ್ರಿ. ಕಲ್ಯಾಣ ಬಸವೇಶ್ವರ ಅಗ್ರೋದ್ರಿ.
ಹಾಂ ಅಗ್ರದವರು. ಹ್ಞೂ
ಅವರು ಜ ಓಸ್ ಹೊಲ ಅವರ ಇವನ್ನ ಬಿತ್ತಾರ್ರಿ.
ಹ್ಞೂ ಈಗ ಈಗ ಹತ್ತು ಹದಿನೈದು ಎಕರೆ ಹಾಕ್ಯಾರ ಅಂದ್ರಲ್ಲ, ಅವರೆಲ್ಲ ಎಷ್ಟು ಕ್ವಿಂಟಲ್ ಇಳುವರಿ ಬಂದಾವಂತ್ರಿ?
ಹ್ಞೂ, ಅವರು ಚಲೋ ಅದಾವ್ರಿ. ಅವ್ರು ಅವ್ರು ಇನ್ನೂ ಮಿಷನ್ ಹಾಕ್ಸಿಲ್ಲ ರೀ.
ಹ್ಞೂ
ಈಗ ಅವರು ಚಲೋ ಅದಾವ್ರಿ ಒಟ್ಟು ಕಾಳು.
ಹಾಂ ಒಂದು ಹ್ಞೂ ಹ್ಞೂ
ಯಾಕಂದ್ರೆ ತಿನಿ ಸ್ವಲ್ಪ ಗ್ಯಾಪ್ ಇಲ್ದಂಗೆ ಏಕ್ ಮುಂದೆ ತುದಿವರೆಗಿನ ಕಾಳು ಆಗೈತ್ರಿ ಅದು.
ಹ್ಞೂ ತುದಿವರೆಗೂ ಕಾಳಾಗೈತೆ ರೀ.
ತುದಿವರೆಗೆ ಆಗೈತ್ರಿ ಕಾಳು.
ಹ್ಞೂ
ಕೆಲವು ತಳಿ ಏನದಾವಲ್ರಿ, ಕಾಳು ತುದಿವರೆಗೆ ಕಾಳು ಆತಂದ್ರೆ ಸಿಪ್ಪಿ ಬಿಟ್ಟು ಹೊರಗೆ ಬರ್ತೈತ್ರಿ.
ಹ್ಞೂ ರೀ. ಹ್ಞೂ ತೆನಿ.
ಹ್ಞೂ, ತೆನಿ ಹೊರಗೆ ಕಾ ಕಾಳಿಂದ ಹೊರಗೆ ಕಾಣ್ತಾವ್ರಿ. ಇಷ್ಟಿಟ್ಟು ಒಂದೊಂದು ಇಂಚು ಹೊರಗೆ ಬಂದ್ಬಿಡ್ತಾವೆ.
ಹಾಂ ಹ್ಞೂ ರೀ.
ಹೊರಗೆ ಬರೋದ್ರಿಂದ ಏನಾಕತಿ ಅಂದ್ರೆ ಆ ಮಾನಕ್ಕೆ ಬಂದಾಗ ಮಳೆ ಬಂದ್ರೆ ನೀರು ಒಳಗೆ ತಗೊಂತತ್ರಿ ಅದು.
ಹಾಂ ಹ್ಞೂ ರೀ. ಹಾಂ
ಒಳಗೆ ತಗೊಂಡು ವೈಟ್ ಫಂಗಸ್ ಆಕತಿ ಕಾಳು.
ಹಾಂ ಹಾಂ ಹ್ಞೂ ರೀ. ಹ್ಞೂ ರೀ.
ಅದು ಇವು ಇದು ಐತಲ್ರಿ, ತುದಿ ತನಕ ಕಾಳು ಆದ್ರೂ ಸಿಪ್ಪಿ ಹೊರಗೆ ಬಿಟ್ಟು ಕೊಡೋದೇ ಅಲ್ರಿ, ಮುಚ್ಕೊಂಡೇ ಇರ್ತೈತಿ.
ಹ್ಞೂ ಓಟು ಮುಚ್ಕೊಂಡೇ ಇರ್ತೈತಿ.
ಮಳೆ ಬಂದ್ರೂ ಇದು ಕಾಳು ಒಳಗೆ ನೀರು ತೊಗೊಳಂಗಿಲ್ಲ ರೀ, ಇದು
ಅಂದ್ರೆ ಒಣಗಿಂದ ಮಳೆ ಆದರೂ ಸಹಿತ ಕಾ ನೀರು ಒಳಗೆ ತೊಗೊಳಂಗಿಲ್ಲ.
ನೀರು ತಗೊಳಂಗಿಲ್ಲ ರೀ. ಒಟ್ಟು ಇದನ್ನ ಹಾಕೋದ್ರಿಂದ ರೈತರಿಗೆ ಭಾಳ ಗುಣಮಟ್ಟ ಐತ್ರಿ, ಒಳ್ಳೆ ಚಲೋ ಐತಿ, ಬೆಳೆ ಭಾಳ ಅನುಕೂಲ ಐತಿ.
ಹ್ಞೂ ಹ್ಞೂ
ಈ ವರ್ಷ ನಮ್ಮೂರ ಜಗ್ ಮಂದಿ ಹಾಕ್ಯಾರ ರೀ.
ಹೌದ್ರಾ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ
ನಮ್ಮೂರಾಗ ಇವ ಸವಣೂರು ಅಲ್ಲೇ ಅಂಬೇಡ್ಕರ್ದ ಸಾಲಿಗೆ ಮಾಸ್ತರ್ ಅದಾನ ರೀ ಹುಡುಗ. ಹ್ಞೂ ರೀ, ಅವನು.
ಹ್ಞೂ ರೀ. ಅವ್ರು ಹೇಳಿದ್ರಾ?
ಹ್ಞೂ ರೀ.
ಹಾಂ ಹಾಂ
ಏ ಅವ್ನು ಭಾಳ ನಮಗೆ ಪದೇ ಪದೇ ಎರಡು ಸಲ ಹೇಳಿದ್ರಿ ಅವನು.
ಹೌದನ್ರಿ?
ಹ್ಞೂ ಹ್ಞೂ.
ಹಾಂ ಹಾಂ ಓಕೆ ಓಕೆ ರೀ. ನಮ್ಗೆ ಇಷ್ಟೊತ್ತನ ಪ್ರಗತಿಪರ ರೈತರು, ಯಲಗಚ್ಚ ಗ್ರಾಮದ ರೈತರು ಗೋವಿನ ಜೋಳದ ಬಗ್ಗೆ ಅದಕ್ಕೆ ಯಾವ ರೀತಿ ಪೋಷಣೆ ಮಾಡೋದು ಅಂದ್ರೆ ಯಾವ ರೀತಿ ಗೊಬ್ಬರ ಹಾಕಿದ್ರು, ಯಾವ ರೀತಿ ಔಷಧಿನ ಸಿಂಪಡಣೆ ಮಾಡಿದ್ರು, ಅದಕ್ಕೆ ಯಾವ ಥರ ಮೇಂಟೆನೆನ್ಸ್ ಮಾಡಿದ್ರು ಅಂತ ಎಲ್ಲ ಥರದಿಂದ ಹೇಳ್ಕೊಟ್ಟಿದ್ದಾರೆ. ನೀವೆಲ್ಲ ನೋಡ್ತಾ ಇರ್ತಕ್ಕಂಥ ರೈತರು, ಇದು ರಾಸಿ ಕಂಪ್ನಿದು ಆರು ಮೂವತ್ತ್ನಾಲ್ಕು ಹದಿನಾಲ್ಕನ್ನ ಇವ್ರು ಹೊಸ ವೆರೈಟಿ ಗೋವಿನ ಜೋಳ ಅಂತ ಇದು ಇವ್ರ ಭಾಗದೊಳಗೆ ಬಂದಿದ್ದಿಲ್ಲ ಅಂತ ಇದು ಫಸ್ಟ್ ಟೈಮ್ ಅಂತ ಬಂದಿರೋದು ಇದು. ಇದನ್ನ ಹಾಕಿ ಈ ವರ್ಷ ಇದನ್ನ ಹಾಕಿ ಈ ವರ್ಷ ಒಂದು ಎಕರೆಗೆ ನಲವತ್ತು ಕ್ವಿಂಟಲ್ ನಲವತ್ತು ಕ್ವಿಂಟಲ್ ಇಳುವರಿ ಅಂತ ತೆಗಿತಾರಂತೆ. ಭಾಳ ಖುಷಿಯಾಗಿದ್ದಾರೆ. ಇಷ್ಟು ಹ್ಞೂ ಭಾಳ ರೈತರು ಹೇಳ್ತಾ ಇದ್ದಾರೆ, ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಾರೆ ರೈತರು.
ಏ ಭಾಳ ಖುಷಿ ಬಿಡ್ರಿ. ಏ ಭಾಳ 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 ನಮಗೆ ನನ್ನ ನಾನು ಇಷ್ಟು ವರ್ಷ ಹತ್ತು ವರ್ಷನ ನಾ ಗೊಂಜಾಳ ಹಾಕಿದ್ರೆ ಈ ಇಳುವರಿ ತೆಗೆದಿದ್ದೇ ಇಲ್ಲ ರೀ.
ಹ್ಞೂ
ಆದ್ರೆ ಇಪ್ಪತ್ತೆಂಟು ಮೂವತ್ತು ಇಪ್ಪತ್ತೆಂಟು ಮೂವತ್ತು ಕ್ವಿಂಟಲ್ ತೆಗಿತಿದ್ವಿ.
ಹಾಂ ಹಾಂ ಹ್ಞೂ ರೀ.
ಇದು ಇವತ್ತು ನಲ್ವತ್ತು ಕ್ವಿಂಟಲ್ ಅಂದ್ರೆ ಹೆಚ್ಚಿನ ಬೆಳೆ.
ಹ್ಞೂ
ಈ ರೈತ ಬಡತನನೇ ಇಲ್ಲ. ಆದ್ರೆ ಇನ್ನೇನು ಬೆಲೆ ಕಡಿಮೆ ಐತೆ ಅಂತ ರೇಟ್.
ಹಾಂ ಹಾಂ ಹಾಂ.
ಇಷ್ಟೊತ್ತನ ವಿಡಿಯೋ ನೋಡಿದಂಥ ನನ್ನೆಲ್ಲ ರೈತ ಮಿತ್ರರಿಗೆ ಹಾಗೂ ಕೃಷಿ ಪ್ರೇಮಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ, ದೇಶಕ್ಕೆ ಎಲ್ಲ ಜನರಿಗೂ ಅನ್ನ ಹಾಕೋದಕ್ಕೆ ನಮ್ಮ ರೈತರು ಬೇಕು, ಹಾಗೆ ಗಡಿ ಕಾಯೋದಕ್ಕೆ ನಮ್ಮ ಸೈನಿಕರು ಬೇಕು. ಎಲ್ಲರೂ ನಮ್ಮ ರೈತರನ್ನ ಪ್ರೀತಿಸಿ ಮತ್ತು ಗೌರವಿಸಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.